ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ನನ್ನ ಹುಟ್ಟೂರು ಅಂದ್ರೆ ನಾನು ಹುಟ್ಟಿದ್ದಂತ ಊರು ಕಲಬುರಗಿಯ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಲಬುರಗಿ ಕಲಬುರಗಿ ಅಂದರೆ ಕಲ್ಯಾಣ ಕರ್ನಾಟಕದ ಒಂದು ಜಿಲ್ಲೆ. ಈ ಜಿಲ್ಲೆಯು ಕರ್ನಾಟಕದ ಎರಡನೇ ಒಂದು ದೊಡ್ಡ ಜಿಲ್ಲೆಯಾಗಿ ಕೂಡ ನಾವು ಕರಿತೀವಿ. ಕಲಬುರಗಿಯಲ್ಲಿ ಒಟ್ಟು ಹನ್ನೊಂದು ತಾಲೂಕುಗಳಿದಾವೆ. ಅವುಗಳು ಯಾವುವು ಅಂತ ನೋಡೋದಾದ್ರೆ ಆಳಂದ್, ಅಫ್ಜಲ್ಪುರ, ಜೇವರ್ಗಿ, ಕಲಬುರಗಿ, ಕಾಳಗಿ, ಕಮಲಾಪುರ, ಶಹಾಬಾದ್, ಚಿಂಚೋಳಿ, ಚಿತ್ತಾಪುರ, ಸೇಡಂ ಮತ್ತು ಯಡ್ರಾಮಿ. ಕಲಬುರಗಿಯು ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಕೃಷ್ಣ ಮತ್ತು ಭೀಮಾ ನದಿಗಳು ಈ ಜಿಲ್ಲೆಯ ಮೂಲಕ ಹರಿದು ಹೋಗುತ್ತವೆ. ಕಲಬುರಗಿಯ ಒಂದು ಇತಿಹಾಸ ನೋಡೋದಾದ್ರೆ ಕಲಬುರಗಿಯ ಚರಿತ್ರೆಯನ್ನು ರಾಷ್ಟ್ರಕೂಟದ ಕಾಲದವರೆಗೂ ನಾವು ಗುರುತಿಸಬಹುದು. ನಂತರ ಚಾಲುಕ್ಯರ ಸಾಮ್ರಾಜ್ಯದ ಕೆಳಗೆ ಎರಡ್ನೂರು ವರ್ಷದವರೆಗೂ ಕಲಬುರಗಿ ಇದ್ದಿತು. ಚಾಲುಕ್ಯರ ನಂತರ ಹನ್ನೆರಡನೇ ಶತಮಾನದವರೆಗೆ ಕಲಬುರಗಿಯ ಕಳಚೂರಿನ ಅರಸರು ನಿಯಂತ್ರಣದಲ್ಲಿ ತಗೊಂತಾರೆ. ಹನ್ನೆರಡನೇ ಶತಮಾನದ ಕೊನೆಗೆ ದೇವಗಿರಿಯ ಯಾದವರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು ಚಾಳುಕ್ಯ ಮತ್ತು ಕಳಚೂರಗಳನ್ನು ಸೋಲಿಸಿದರು. ಇದೇ ಸಮಯದಲ್ಲಿ ವಾರಂಗಲ್ನ ಕಾಕತೀಯ ಅರಸ ಪ್ರಾಮುಖ್ಯತೆಗೆ ಬಂದು ಕಲಬುರಗಿ ಅವರ ನಿಯಂತ್ರಣದಲ್ಲಿ ತಗೊಂತಾರೆ. ಕ್ರಿಸ್ತ ಶಕ ಹದಿಮೂರು ಇಪ್ಪತ್ತೊಂದರಲ್ಲಿ ಕಾಕತೀಯ ಅರಸರನ್ನು ದೆಹಲಿ ಸುಲ್ತಾನರು ಸೋಲಿಸಿ ಕಲಬುರಗಿಯನ್ನು ಅವರ ಅಧೀನದಲ್ಲಿ ಪಡೆದುಕೊಳ್ಳುತ್ತಾರೆ. ಇನ್ನು ನಮಗೆ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ಈ ಜಿಲ್ಲೆ ಹೈದರಾಬಾದಿನ ನಿಜಾಮರ ಆಳ್ವಿಕೆಯಲ್ಲಿತ್ತು. ಈ ಜಿಲ್ಲೆ ಜ್ಞಾನ ಮತ್ತು ಸಂಸ್ಕೃತಿಯ ಶ್ರೀಮಂತ ಹಿನ್ನೆಲೆಯನ್ನು ಹೊಂದಿದೆ. ಚಿತ್ತಾಪುರಿನ ನಾಗಾವಿಯಲ್ಲಿ ವಿಶ್ವವಿದ್ಯಾಲಯದ ಅಸ್ತಿತ್ವಗಳು ಈಗಲೂ ಕೂಡ ನಮಗೆ ಕಾಣ್ತವೆ. ವಿಜ್ಞಾನೇಶ್ವರರ ಮಿತಾಕ್ಷರ, ನೃಪತುಂಗದ ರವಿರಾಜ ಮಾರ್ಗ ಮತ್ತು ಶಿವಶರಣರು ನೇತೃತ್ವದ ಧಾರ್ಮಿಕ ಸಾಮಾಜಿಕ ಕ್ರಾಂತಿ ಇವೆಲ್ಲವಕ್ಕೂ ಇದಕ್ಕೆ ಸಾಕ್ಷಿಯಾಗಿದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಅನಿಯಮಿತ ಮಳೆ ಮತ್ತು ಬರಗಾಲದ ನಿಯಂತ್ರಣ ಸಂಭವದಿಂದಾಗಿ ಜನರ ಜೀವನ ಎಂದಿಗೂ ಸುಗಮ ಮತ್ತು ಸುರಕ್ಷಿತವಾಗಿರಲಿಲ್ಲ. ಮುಂದೆ ನಿಜಾಮರ ಅವಧಿಯಲ್ಲಿ ಈ ಜಿಲ್ಲೆಯು ನಿರ್ಲಕ್ಷ್ಯ ಮತ್ತು ಅಧ್ಯಕ್ಷ ಆಡಳಿತದಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಲಿಲ್ಲ. ದೂರವು ಇದಕ್ಕೆ ಕಾರಣವಾಗಿತ್ತು. ಹೀಗಾಗಿ ಹಳೆಯ ಮೈಸೂರು ರಾಜ್ಯಕ್ಕೆ ಸೇರಿದಾಗ ಅದು ಅತ್ಯಂತ ಹಿಂದುಳಿದ ಜಿಲ್ಲೆಯಲ್ಲಿ ಒಂದಾಗಿತ್ತು. ಈಗಲೂ ಕೂಡ ನಾವು ಬ್ರಿಟಿಷರ ವಿರುದ್ಧ ಹೋರಾಡಿದ್ದೀವಿ ಎಂದು ತಿಳ್ಕೊಂಡಿದ್ದೇವೆ. ಆದರೆ ಕಲಬುರಗಿ ಭಾಗದ ಜನರು ಹೋರಾಡಿರೋದು ಬ್ರಿಟಿಷರ ವಿರುದ್ಧ ಅಲ್ಲ, ನಿಜಾಮರ ವಿರುದ್ಧ ನಾವು ಹೋರಾಡಿದೆವು. ಕಲಬುರಗಿಯ ಕೋಟೆಯು ಹದಿಮೂರು ನೂರ ನಲವತ್ತೇಳರಲ್ಲಿ ನಿರ್ಮಿಸಿದರು. ಈ ಒಂದು ಕೋಟೆಯನ್ನು ನಿರ್ಮಿಸಿದವರು ಮೂಲತಃ ರಾಜ ಗುಲ್ಚಂದ್, ಅಂದ್ರೆ ಕಾಕತೀಯ ರಾಜ ಗುಲ್ಚಂದ್ ಅವರು ಈ ಒಂದು ಕೋಟೆಯನ್ನು ಕಟ್ಟಿಸಿದವರು. ಈ ಕೋಟೆಯು ಹದಿನೈದು ಗೋಪುರಗಳು ಮತ್ತು ಇಪ್ಪತ್ತಾರು ತೋಪುಗಳನ್ನು ಒಳಗೊಂಡಿದೆ. ಅದರಲ್ಲಿ ಒಂದು ತೋಪು ಎಂಟು ಮೀಟರ್ ಉದ್ದವಾಗದ.
ಈ ತೋಪು ಇಡೀ ವಿಶ್ವದಲ್ಲಿ ಅತಿ ಉದ್ದನೆಯ ಒಂದು ತೋಪು ಎಂದು ಕೂಡ ನಾವು ಕರಿತೀವಿ. ಕಲಬುರಗಿಯಲ್ಲಿ ಅತಿ ಹೆಚ್ಚು ತೊಗರಿಬೇಳೆ ಬೆಳೆಯುವುದರಿಂದ ಈ ಒಂದು ಪ್ರದೇಶವನ್ನು ತೊಗರಿನಾಡು ಎಂದು ಕೂಡ ಕರೀತಾರ. ಅತಿ ಹೆಚ್ಚು ಒಂದು ಸುಣ್ಣದ ಕಲ್ಲುಗಳು ಸಿಗೋದ್ರಿಂದ ಈ ಒಂದು ಪ್ರದೇಶವನ್ನು ಕಲ್ಲಿನ ನಾಡು ಎಂದು ಕೂಡ ನಾವು ಕರಿತೀವಿ. ಇಲ್ಲಿನ ಪ್ರೇಕ್ಷಣೀಯ ಸ್ಥಳಗಳು ನೋಡೋದಾದ್ರೆ ನಮ್ಮ ಕಲಬುರಗಿಯ ಹೃದಯ ಭಾಗದಲ್ಲಿರುವ ಶ್ರೀ ಶರಣಬಸವೇಶ್ವರ ದೇವಸ್ಥಾನ, ಶ್ರೀ ರಾಮ ಮಂದಿರ, ಬುದ್ಧ ವಿಹಾರ, ವೈಷ್ಣವಿ ದೇವಾಲಯ, ಸಾಯಿ ಮಂದಿರ, ಕಲಬುರಗಿಯ ಕೋಟೆ, ಕೋಟೆಯಲ್ಲಿರುವ ಸ್ವಯಂಭೂ ಸೋಮೇಶ್ವರ ದೇವಾಲಯ, ಕೋರಂಟಿ ಹನುಮಾನ್ ದೇವಾಲಯ, ಗಾಣಗಾಪುರ ದತ್ತಾತ್ರೇಯ ದೇವಾಲಯ, ಘತ್ತರಗಿ ಭಾಗ್ಯವಂತಿ ದೇವಾಲಯ, ಸನ್ನತಿಯ ಚಂದ್ರಲಾಭ ದೇವಾಲಯ, ಯನಗುಂದಿಯ ಶ್ರೀ ಮಾಣಿಕೇಶ್ವರಿ ದೇವಾಲಯ, ಸೂಗೂರಿನ ಶ್ರೀ ವೆಂಕಟೇಶ್ವರ ದೇವಾಲಯ ಹಾಗೂ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರುವ ಕಾಳಗಿ, ಚಿಂಚೋಳಿಯ ಒಂದು ದಟ್ಟ ಅರಣ್ಯ ಪ್ರದೇಶ ಮತ್ತೆ ಚಂದ್ರಂಪಳ್ಳಿ ಡ್ಯಾಮ್. ಇಷ್ಟು ಸ್ಥಳಗಳಲ್ಲಿ ಒಂದು ಅಚ್ಚರಿಯಾದ ಒಂದು ಸ್ಥಳ ನಾನು ನಿಮಗೆ ಇವತ್ತು ಹೇಳ್ತೀನಿ ಕೇಳ್ರಿ. ನಾಗನಹಳ್ಳಿಯ ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಶಾಸನ ದೊರಕಿತು. ಆ ಶಾಸನದಲ್ಲಿ ಸ್ವಯಂಭೂ ಸೋಮೇಶ್ವರ ದೇವಾಲಯವು ಕಲಬುರಗಿ ನಗರದ ಕೋಟೆಯ ಒಳಗೆ ಆಗ್ನೇಯ ದಿಕ್ಕಿನಲ್ಲಿ ಕೋಟೆಗೆ ಹೊಂದಿಕೊಂಡಂತೆ ಇರುವ ದೇವಾಲಯವಾಗಿದ್ದು, ಇಂದಿನ ದಿನ ಈ ದೇವಸ್ಥಾನವು ಪಾಳು ಬಿದ್ದಿದೆ. ಕೋಟೆಯ ಒಳಗೆ ಸೇರಿ ಹೋಗಿರುವ ಈ ದೇಗುಲದಲ್ಲಿ ಕಲಾತ್ಮಕವಾದ ಇಪ್ಪತ್ನಾಲ್ಕು ಕಂಬಗಳು, ಚಿತ್ರಾಶಕ ಕೆತ್ತನೆಯ ಛಾವಣಿಗಳನ್ನು ಹೊಂದಿರುವ ವಿಶಾಲವಾದ ಸಭಾಮಂಟಪವಷ್ಟೇ ಇಂದು ಉಳಿದಿದೆ. ಸಾಂದರ್ಭಿಕ ಆಧಾರಗಳಿಂದ ಇದು ತ್ರಿಕೂಟವಾಗಿರಬಹುದು ಎಂದು ಊಹಿಸಬಹುದು. ಇದೇ ತರ ಅನೇಕ ಸಾವಿರಾರು ದೇವಸ್ಥಾನಗಳು ನಮ್ಮ ಕಲಬುರಗಿಯಲ್ಲಿದ್ದಾವೆ. ಆದರೆ ಅವೆಲ್ಲವೂ ಈಗ ಹಾಳು ಬಿದ್ದು ಹೋಗಿದ್ದಾವೆ. ಕಲಬುರಗಿಯ ಪ್ರಮುಖ ಉದ್ಯಮಗಳು ಅಂದರೆ ವ್ಯವಸಾಯ. ಅದೇ ತರ ಇಲ್ಲಿ ಅತಿ ಹೆಚ್ಚು ಸಿಮೆಂಟ್ ಕೂಡ ತಯಾರಿಸ್ತಾರೆ. ತೊಗರಿಬೇಳೆ ಹಾಗೂ ಸಿಮೆಂಟ್ ಉತ್ಪಾದನೆ ಇಲ್ಲಿನ ಪ್ರಮುಖ ಉದ್ಯಮಗಳಿದ್ದಾವೆ. ಉದ್ಯಮಗಳೆಲ್ಲ ಅಷ್ಟೇ ಅಲ್ಲ, ಸಾಹಿತ್ಯ ಕ್ಷೇತ್ರದಲ್ಲೂ ಕಲಬುರಗಿ ಜಿಲ್ಲೆಯ ಕೊಡುಗೆ ಅಪಾರವಾದದ್ದು. ಕಲಬುರಗಿಯ ಹೆಮ್ಮೆಯ ಸಾಹಿತಿಯಾದ ಡಾಕ್ಟರ್ ಗೀತಾ ನಾಗಭೂಷಣ್ ಅವರ ಬದುಕು ಎಂಬ ಮಹಾನ್ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಲಭಿಸಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಕನ್ನಡದ ಪ್ರಪ್ರಥಮ ಮಹಿಳಾ ಸಾಹಿತಿ ಎಂಬ ಹೆಗ್ಗಳಿಕೆ ಡಾಕ್ಟರ್ ಗೀತಾ ನಾಗಭೂಷಣ್ ಅವರದ್ದು. ಭಾರತೀಯ ಭಾಷಾ ಪರಿಷತ್ ಕೂಡ ಡಾಕ್ಟರ್ ಗೀತಾ ನಾಗಭೂಷಣ್ ಅವರ ಸಾಹಿತ್ಯ ಕ್ಷೇತ್ರಕ್ಕೆ ಸಲ್ಲಿಸಿದ ಸೇವೆಗೆ ಎರಡ್ ಸಾವಿರದ ಹನ್ನೊಂದು ಎರಡ್ ಸಾವಿರದ ಹನ್ನೆರಡನೇ ಸಾಲಿನ ಸಮಗ್ರ ರಚನಾ ಪುರಸ್ಕಾರ ನೀಡಿದೆ. ಇನ್ನು ಹವಾಮಾನದ ವರದಿಯ ಪ್ರಕಾರ ನೋಡಿದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಸಿಲು ಕಾಣುವ ಪ್ರದೇಶ ಅಂದ್ರೆ ಅದು ನಮ್ಮ ಕಲಬುರಗಿ ಅಂತಾನೆ ಹೇಳ್ಬೋದು. ಕಲಬುರಗಿಯಲ್ಲಿ ಅತಿ ಹೆಚ್ಚು ಯಾವ ಭಾಷೆಗಳು ಮಾತನಾಡ್ತಾರೆ ಅಂತ ನೋಡೋದಾದ್ರೆ ಅದರಲ್ಲಿ ಕನ್ನಡ, ಹಿಂದಿ, ಮರಾಠಿ, ತೆಲುಗು, ಉರ್ದು ಇಷ್ಟೆಲ್ಲ ಭಾಷೆಗಳು ಮೇಜರ್ ಆಗಿ ಇಲ್ಲಿ ಮಾತಾಡ್ತಾರೆ. ಇಲ್ಲಿನ ಒಂದು ಶಿಕ್ಷಣ ವ್ಯವಸ್ಥೆ ನೋಡೋದಾದ್ರೆ ಇಲ್ಲಿ ಒಟ್ಟು ಮೂರು ಯೂನಿವರ್ಸಿಟಿಗಳಿದಾವೆ. ಒಂದು ಗುಲ್ಬರ್ಗ ಯೂನಿವರ್ಸಿಟಿ, ಇನ್ನೊಂದು ಸೆಂಟ್ರಲ್ ಯೂನಿವರ್ಸಿಟಿ, ಇನ್ನೊಂದು ನಮ್ಮ ಶರಣಬಸವೇಶ್ವರ ಯೂನಿವರ್ಸಿಟಿ. ಅದೇ ತರ ಇಲ್ಲಿ ಮೆಡಿಕಲ್ ಕಾಲೇಜ್ಗಳಿಗೂ, ಆಮೇಲೆ ಇಂಜಿನಿಯರಿಂಗ್ ಕಾಲೇಜಸ್ಸು, ನರ್ಸಿಂಗ್ ಕಾಲೇಜಸ್ಸು, ಪ್ರತಿ ಒಂದು ಡಿಗ್ರಿ ಕಾಲೇಜ್ ಸಮೇತ ಎಲ್ಲ ತರ ಶಿಕ್ಷಣ ವ್ಯವಸ್ಥೆ ಕೂಡ ಕಲಬುರಗಿಯಲ್ಲಿದೆ.
ಅದೇ ಥರ ಭೋಜನ ಪ್ರಿಯರಿಗೆ ನಮ್ಮ ಕಲಬುರಗಿಯ ಒಂದು ಭೋಜನ ಯಾವುದು ಅಂತ ಫೇಮಸ್ ಅಂತ ನೋಡೋದಾದ್ರೆ ಇಲ್ಲಿನ ಜೋಳದ ರೊಟ್ಟಿ, ಪುಂಡಿ ಪಲ್ಯ ಮತ್ತೆ ಶೇಂಗಾ ಚಟ್ನಿ, ಆದ ನಂತರ ಒಂದು ಶೇಂಗಾದ ಹೋಳಿಗೆ ಇಲ್ಲಿ ತುಂಬಾ ಫೇಮಸ್ ಆದಂಥ ತಿಂಡಿಗಳು. ಕಲಬುರಗಿಯ ಬಗ್ಗೆ ನನಗೆ ತಿಳಿದಷ್ಟು ನಾನು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಇನ್ನೂ ಹೆಚ್ಚಾದ್ರೂ ಇದ್ದಿದ್ರೆ ಅದನ್ನ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಕೂಡ ನಾವು ಹೇಳ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.